ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದರ್ಶನದ ವಿಷಯ ಎಲ್ಲರಿಗೂ ಗೊತ್ತಿದೆ. ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ಇದಾಗಿದೆ. ಒಬ್ಬ ಚಿತ್ರನಟ ಕೊಲೆ ಮಾಡಿ ಸಿಕ್ಕಾಕೊಂಡಿದ್ದು ಇದೇ ಮೊಟ್ಟ ಮೊದಲು ಅಂದ್ಕೊಂಡಿದ್ದೆ. ಒಂದು ಮಲೆ ಮಲಯಾಳಮಲ್ಲಿ ಒಂದು ಎರಡು ಮೂರು ಕೇಸ್ ಆಗಿದ್ದು ಬಿಟ್ಟರೆ ಮತ್ತೆಲ್ಲೂ ಅಂಥದ್ದು ಇದಾಗಲಿಲ್ಲ. ಅದು ದರ್ಶನ ರೇ ಡೈರೆಕ್ಟಾಗಿ ಅದರಲ್ಲಿ ಪಾತ್ರ ವಹಿಸಿದ್ರಿಂದ ಅವರಿಗೆ ದೊಡ್ಡ ಎಫೆಕ್ಟ್ ಆಗಿದೆ. ಅದು ಕಾರಣ ಏನು? ತನ್ನ ಸ್ವಂತ ಹೆಂಡತಿಗಾಗಿ ಅಲ್ಲ, ವಿಜಯಲಕ್ಷ್ಮಿಯವರಿಗಾಗಿ ಅಲ್ಲ, ಇವರ ಗೆಳತಿಗಾಗಿ ಆ ಕೊಲೆ ಮಾಡಿದ್ದು. ಎರಡನೇ ಹೆಂಡತಿ ಅಂತ ಹೇಳ್ತಾರೆ. ಕಾನೂನು ಪ್ರಕಾರ ಒಂದು ಹೆಂಡತಿ ಡೈವರ್ಸ್ ಕೊಡದೆ ಅಥವಾ ಇದು ಮಾಡದೆ ಇನ್ನೊಂದು ಹೆಂಡತಿನ ಮದುವೆ ಆಗುವಂಗಿಲ್ಲ ಬಿಡಿ, ಅವರದ್ದು ಅದು ಅವರು ವೈಯಕ್ತಿಕ, ಅದು ನಮಗೆ ಬೇಡ. ಆದರೆ ದರ್ಶನಗೆ ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಏನು? ಇದರಿಂದ ಇವರು ಹೊರಗೆ ಬರ್ತಾರೆ, ಇದ್ರ ಬಗ್ಗೆ ಅಷ್ಟೇ. ಹೊರಗೆ ಬಂದರೂ ಅವರು ಈ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಅವರು ಎಲ್ಲ ಸಬ್ ಶಿಕ್ಷೆಯಿಂದನೂ ತಪ್ಪಿಸ್ಕೊಳ್ಬೋದು. ಯಾಕೆಂದರೆ ಅವ್ರ ಹತ್ರ ಹಣ ಇದೆ. ದೊಡ್ಡ ದೊಡ್ಡ ಲಾಯರನ್ನ ಇಟ್ಬಿಟ್ಟು ಕೋರ್ಟನ್ನ ಕೇಸನ್ನು ಉಲ್ಟಾ ಮಾಡಿ ಏನೇನೋ ಮಾಡಿ ಅವ್ರು ಹೊರಗಡೆ ಬರ್ಬೋದು, ಬೇಲಲ್ಲಿ ಬರ್ಬೋದು, ಏನೋ ಆಗ್ಬೋದು. ಆದರೆ ಒಬ್ಬರಿಂದ ಮಾತ್ರ ಅವ್ರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಆ ಶಿಕ್ಷೆ ಅವರಿಗೆ ಖಂಡಿತ ಸಿಕ್ಸ ಸಿಕ್ಕೇ ಸಿಕ್ಕತ್ತೆ. ಇದು ನಾನು ತುಂಬ ತುಂಬ ಜನ ಅನ್ಯಾಯ ಮಾಡಿದವರು, ಕೋರ್ಟಿಂದ ತಪ್ಪಿಸ್ಕೊಂಡವರು, ಆನಂತರ ಅವ್ರ ಪರಿಸ್ಥಿತಿ ಏನಾಯಿತು ಅನ್ನೋದನ್ನು ನಾನು ನೋಡಿದ್ದೀನಿ. ತುಂಬ ಜನ ಎಕ್ಸಾಂಪಲ್ ನಾನು ಹತ್ತತ್ರ ನೋಡಿದ್ದೀನಿ. ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈ ದರ್ಶನ್ ಅವರು ಮೇನಾಗಿ ಅವರು ದಾರಿ ತಪ್ಪದ್ದು ಹೇಗೆ ಹೇಗೆ ಅಂದರೆ, ಅವರಿಗೆ ಒಳ್ಳೆ ಫ್ರೆಂಡ್ಸ್ಗಳನ್ನು ಅವ್ರು ಯಾರನ್ನೂ ಜೊತೆಗಿಟ್ಕೊಂಡಿಲ್ಲ. ಅವರಿಗೆ ಬುದ್ಧಿವಾದ ಹೇಳುವವರು ಆಗೋದೇ ಇಲ್ಲ. ಬುದ್ಧಿವಾದ ಹೇಳಿದ್ರೆ ಅವ್ರನ್ನ ಒದ್ದು ಹೊರಗಡೆ ಹಾಕ್ತಾರೆ. ಅದರಿಂದ ಅವ್ರು ಇಟ್ಕೊಂಡಿರೋದು ಯಾರು? ಬರೀ ರೌಡಿ ಜಮ್ಮಿನ ರೌಡಿಗ ರೌಡಿಗಳ ಹಿನ್ನೆಲೆ ಇರುವಂಥವ್ರು, ದಾಂಧಲೆ ಮಾಡುವವರು, ಇಂಥವ್ರನ್ನೇ ಇಟ್ಕೊಂಡಿದ್ದಾರೆ. ಇವರಿಗೆಲ್ಲ ಬ ಬೇಸ್ ಬೇಸ್ ಅಂದ್ಕೊಳ್ಳೋದು, ಇವರು ಇರೋದು ಇವ್ರ ಹೆಸರು ಇಟ್ಕೊಂಡು ಏನೇನೋ ಮಾಡುವಂಥವ್ರನ್ನೇ ಅವ್ರು ಇಟ್ಕೊಂಡಿದ್ದು. ಅದೇ ಅವರಿಗೆ ದುರ್ಗತಿ. ಇವತ್ತಿನ ದುರ್ಗತಿ ಕಾರಣ ಯಾರು ಅಂದರೆ ಅದೇ. ಅವ್ರ ತ ಅಣ್ಣ, ತ ಅವ್ರ ತಮ್ಮ, ಅಮ್ಮ ಯಾರನ್ನೂ ಜೊತೆಗೆ ಇಟ್ಕೊಂಡಿಲ್ಲ, ಅವ್ರ ಜೊತೆಗೂ ಇಲ್ಲ. ಇವ್ರದ್ದೇ ರಾಜ್ಭಾರ, ಇವ್ರದ್ದೇ ಇದು, ಇವ್ರ ಫ್ರೆಂಡ್ಸು, ಇವ್ರು ಕುಡ್ತಾ, ಇವ್ರು ಇದು ಆಗಿರೋದ್ರಿಂದನೇ ಅವರು ಇವತ್ತು ಈ ಪರಿಸ್ಥಿತಿ ಬಂದಿದೆ. ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಅವರು. ಬೇಲ್ ಆಗ್ಬೋದು, ಏನಾಗ್ಬೋದು, ಎಚ್ಚೆತ್ಕೊಳ್ಬೇಕು. ಇದೆಲ್ಲ ಮಧ್ಯದಲ್ಲೂ ಅವ್ರು ಕಾನೂನಿಂದ ತಪ್ಪಿಸ್ಕೊಳ್ಬೋದು. ಆದರೆ ಕಾನೂನಿಂದ ತಪ್ಪು ಅವನು ರೇಣುಕಾಸ್ವಾಮಿ ತಪ್ಪು ಮಾಡಿದ್ದಾನೆ ಅಂದ್ಕೊಳ್ಳಿ, ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅನ್ನೋದು ನಾನು ನಿಮಗೆ ಮುಂದಿನ ಇದರಲ್ಲಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ, ತನಿಖೆಯಲ್ಲಿ ಗೊತ್ತಾಗುತ್ತೆ. ಅದಕ್ಕಾಗಿ ನಾನು ಇವಾಗ ಹೇಳ್ತಾ ಇಲ್ಲ. ಯಾಕೆಂದರೆ ಅವನು ಅಷ್ಟು ಅಸಭ್ಯವಾಗಿ ಬೈದಿರ್ಬೋದು, ಅಸಭ್ಯವಾಗಿ ಮೆಸೇಜ್ ಕಳಿಸೋದಿಲ್ಲ. ಅಥವಾ ಅವನ ಅವನ ಅಕೌಂಟನ್ನು ಯಾರಾದರೂ ಬೇರೆಯವರು ಯೂಸ್ ಮಾಡಿ, ಅಥವಾ ಅವನ ಅಕೌಂಟ್ ಅವನ ಹೆಸರಲ್ಲಿ ಬೇರೆ ಯಾರೋ ಮೆಸೇಜ್ ಕಳಿಸಿದ್ರು ಕಳಿಸಿರ್ಬೋದು, ಅದು ಸಾಧ್ಯತೆಗಳು ಉಂಟು. ಯಾಕೆಂದರೆ ಅವನು ಸಭ್ಯ ಇದರಲ್ಲಿ ಇದ್ದವನು, ಮತ್ತು ಒಂದು ಆಧ್ಯಾತ್ಮಿಕ ಇದರಂತ ಬಂದವನು ಅವನು. ಯಾಕೆಂದರೆ ಅವನು ಸ್ವಾಮಿಗಳು ಅದು ಇದೆಲ್ಲ ಸೇವೆ ಮಾಡುವವನು. ಈ ರೀತಿ ಕೆಟ್ಟದಾಗಿ ಮೆಸೇಜ್ ಮಾಡೋದಿಲ್ಲ. ಬೈಬೋದು, ಬೈಯೋದಿಲ್ಲ ಅಂತಲ್ಲ, ದರ್ಶನ ಇಷ್ಟ ಆಗಿರ್ತಾರೆ, ಆ ಕಡೆಯವರೆಲ್ಲ ಸ್ವಲ್ಪ ಇಷ್ಟಪಡ್ತಾರೆ, ಕಾಮನ್. ಮತ್ತು ಹೆಂಡತಿಗೆ ಇನ್ನೂ ಐದು ತಿಂಗಳಿರೋದು, ತಂದೆ ತಾಯಿ ವಯಸ್ಸಾಗಿದೆ, ಅವ್ರು ಸೇವೆ ಮಾಡಿಕೊಂಡು ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ಒಳ್ಳೆ ರೀತಿಯಿಂದ ಇದ್ದವು. ಓಕೆ, ಅದೆಲ್ಲ ಮಾಡ್ದ ಅಂತಲೇ ಇದ್ಕೊಳ್ಳೋಣ. ಆದರೆ ಕೊಲೆ ಮಾಡುವಂಥ ದೊಡ್ಡ ತಪ್ಪು ಮಾಡಿದಾನ ಅವನು. ಅವನು ಕೊ ಸಾಯಿಸುವಷ್ಟು ದೊಡ್ಡ ತಪ್ಪು ಮಾಡಿದಾನ. ಇವತ್ತು ಅತ್ಯಾಚಾರ, ಅನಾಚಾರ ಇಂಥದನ್ನೆಲ್ಲ ಮಾಡಿ ಧೈರ್ಯವಾಗಿ ನಮ್ಮ ಸಮಾಜದಲ್ಲಿ ಓಡಾಡ್ತಾರೆ, ಕಾನೂನಿಂದನೂ ತಪ್ಸ್ಕೊತಾರೆ. ಎಷ್ಟೆಷ್ಟೋ ಚಿತ್ರಹಿಂಸೆ ಕೊಟ್ಟು ತಪ್ಸ್ಕೊತಾರೆ. ಅವ್ರು ಯಾರಿಗಾದ್ರೂ ಶಿಕ್ಷೆ ಕೊಡೋಕ್ಕಾಯ್ತಾ? ಅಂಥ ಯಾ ಅಂಥ ವ್ಯಕ್ತಿಗೆ ಯಾರಿಗಾದ್ರು ಚಿತ್ರಹಿಂಸೆ ಕೊಟ್ಟಿರ ಅಥವಾ ಯಾವುದೋ ಒಬ್ಬ ರೌಡಿನ ಹೊಡೆದಾಕಿರ ಅಂದರೆ ಹಾಂ, ದರ್ಶನ್ ಮಾಡಿದ್ದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಹೌದು, ಸಮಾಜಕ್ಕೆ ಮಾರಕ ಆದಿದ್ದ ವ್ಯಕ್ತಿನ ಅವರು ತೆಗೆದಿದ್ದಾರೆ, ಅದರಲ್ಲಿ ಅವರು ತಪ್ಪೇನೂ ಇಲ್ಲ ಅಂತ ಹೇಳ್ಬೋದು. ಈ ವ್ಯಕ್ತಿ ಒಂದು ಮೆಸೇಜ್ ಮಾಡಿದ, ಎಷ್ಟು ಮೆಸೇಜ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾವೆ, ಆ ಮೆಸೇಜ್ಗಳಿಗೆಲ್ಲ ನಾವು ಕೊಲೆ ಮಾಡ್ತಾ ಹೋದರೆ ಆಗುತ್ತಾ? ಅದು ಆಗಲಿಲ್ಲ. ಅವರಿಗೆ ದಾರಿಗಳುಂಟು. ಅವರಿಗಿರೋ ಒಂದು ಕ ಕಾಂಟ್ಯಾಕ್ಟ್ಸಲ್ಲಿ ಚಿತ್ರದುರ್ಗಕ್ಕೆ ಫೋನ್ ಮಾಡಿ ಅವರು ಅಲ್ಲಿ ಒಂದು ಇವ್ರಿಗೆ ಹೇಳಿದರೆ, ಕಮಿಷ್ನರ್ಗೆ ಯಾರಿಗೋ ಒಂದು ಹೇಳಿದರೆ, ಒಂದು ಕಂಪ್ಲೇಂಟ್ ಕೊಟ್ಟರೆ ಅವನ್ನ ಒದ್ದು ಹೊರಗಡೆ ಒಳಗಡೆ ಹಾಕಿ ಅವ್ರು ಬುದ್ಧಿ ಹೇಳಿ ಕಳಿಸ್ತಾಯಿದ್ರು, ಇಲ್ಲ ಹೊಡೆದು ಜೈಲಿಗೆ ಹಾಕ್ತಿದ್ರು. ಅದು ಬಿಟ್ಟುಬಿಟ್ಟು ಆ ಕಾನೂನನ್ನು ಇವ್ರ ಕೈ ತಗೊಂಡಿದ್ದೇ ಮೇನ್ ಮಿಸ್ಟೇಕ್. ಓಕೆ, ಇದೆಲ್ಲ ಆಯಿತು, ಇದೆಲ್ಲ ಇವಾಗ ಆಗೋಗಿರೋ ಕತೆಗಳು. ಇವಾಗ ಎಲ್ಲದರಿಂದ ಅವರು ತಪ್ಸ್ಕೊಂಡ್ರು. ಅವರು ತಾಯಿ ತಂದೆ ಇದ್ದಾರಲ್ಲ, ಅವ್ರ ಶಾಪದಿಂದ ಅವ್ರು ತಪ್ಸ್ಕೊಳ್ಳೋಕ್ಕಾಗೋಲ್ಲ. ಅವ್ರ ಹೆಂಡತಿ ನಾಲ್ ನಾಲ್ಕೈದು ತಿಂಗಳ ಗರ್ಭಿಣಿಯಾದ ಆ ಹೆಣ್ಣಿನ ಶಾಪ ಇದೆಯಲ್ಲ, ಅದರಿಂದ ಖಂಡಿತ ಸಹ ತಪ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದು ಸಾಧ್ಯನೇ ಇಲ್ಲ. ಇವರು ಇವರು ಕೋರ್ಟು ಕಾನೂನಿಂದ ಹಣದಿಂದ ಏನು ಬೇಕಾದರೂ ತಪ್ಸ್ಕೊ ಬರ್ಬೋದು, ಅವರು ಶಾಪದಿಂದ ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು ದರ್ಶನ್ ಅವ್ರನ್ನ ನಾಶ ಮಾಡುತ್ತೆ. ಹೆಣ್ಣಿನ ಶಾಪ ಅನ್ನೋದಿದೆಯಲ್ಲ, ದರ್ಶನ್ ಅವ್ರು ಏನೇ ಒಳ್ಳೆ ಕೆಲಸ ಮಾಡಿರ್ಬೋದು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಕೆಲವು ಒಳ್ಳೆ ಕೆಲಸದ ಬಗ್ಗೆ ಮಾತಾಡಿದ್ದೇನೆ, ಅವ್ರ ಕೆಲಸದ ಬಗ್ಗೆ. ಅವ್ರು ಏನೇ ಒಳ್ಳೆ ಕೆಲಸ ಮಾಡಿದ್ರು ಅದೆಲ್ಲ ನೀರಲ್ಲಿ ಹೋಮ ಮಾಡ್ದ ಆಯಿತು, ಇಲ್ಲಿಗೆ ಮುಗಿದೋಯ್ತು. ಅದು ಯಾವುದು ಪುಣ್ಯ ಸಂಪಾದನೆ ಆಗಲೇ ಇಲ್ಲ ಅವರು. ಕಾರಣ ಏನು ಅಂದರೆ, ಇಲ್ಲಿ ಅನ್ಯಾಯ ಮಾಡಿದ್ರಲ್ಲ, ಈ ಅನ್ಯಾಯ ಘನಘೋರ ಅನ್ಯಾಯ. ಆ ಮನೆಗೆ ಆಸರೆ ಆಗಿರುವಂಥ ಒಬ್ಬ ಮಗನ ಸಾಯಿಸಿ, ಅದು ಸಾಯಿಸಿ ಅದು ಅಕಸ್ಮಾತ್ ಸತ್ತು ಹೋದ ಅಂದ್ಕೊಳ್ಳಿ, ಆವಾಗ ಕಾನೂನಿಗೆ ಬಂದು ಈ ರೀತಿ ಒಂದು ಮಿಸ್ಟೇಕ್ ಆಯಿತು ಅಂಥೇಳಿ ಅವ್ರು ಒಪ್ಕೊಂಡು ಅದು ಶಿಕ್ಷೆ ಅನುಭವಿಸ್ತೀನಿ ನಾನು ಅಂಥೇಳಿ ಅವ್ರು ನಿಜವಾದ ಹೀರೋ ಆಗ್ತಿದ್ರು. ಆ ಮನೆ ಆ ಕುಟುಂಬಕ್ಕೆ ಏನು ಪರಿಹಾರ ಬೇಕು ಅದು ನಾನು ಕೊಟ್ಟು ಆ ಕುಟುಂಬನ ನಾನು ಸಾಕ್ತೀನಿ ಅಂತೇಳಿ. ಇವರು ಕೊಲೆ ಮುಚ್ಚಾಕೋಕೆ ಲಕ್ಷಾಂತರ ಎಪ್ಪತ್ತು ಲಕ್ಷದವರೆಗೂ ಕೊಟ್ಟಿದ್ದು, ಒಬ್ಬೊಬ್ಬರಿಗೆ ಮೂವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಅನ್ನೋದು ತನಿಖೆ ಇದರಿಂದ ಬಂದಿದೆ. ಹಣನೂ ಅವ್ರ ಇದ್ರಲ್ಲಿ ಸಿಕ್ಕಿದೆ. ಅದೆಲ್ಲ ಕೊಡುವಂಥವ್ರು ಆ ಕುಟುಂಬದ ಜೊತೆ ನಾನಿದ್ದೇನೆ, ನನ್ನಿಂದ ಒಂದು ಮಿಸ್ಟೇಕ್ ಆಗೋಗಿದೆ, ಏನೋ ನಾನು ಹೆದರ್ಸ್ಬೇಕಂತಂದೆ ಹುಡುಗರೆಲ್ಲ ಸೇರಿ ಹೊಡೆದ್ರು, ಅವ್ನು ಸತ್ತೋದ. ನಿಮ್ಮ ಕುಟುಂಬ ಇರೋ ತನಕನೂ ನಾನು ನೋಡ್ಕೊತೀನಿ, ನಿಮ್ಗೇನು ಸಹಾಯ ಬೇಕು ನಾನು ಮಾಡ್ತೀನಿ, ನಾನು ಮನೆ ಮಗನಾಗಿ ಮಾಡ್ತೀನಿ, ಈ ಸಿ ಇದರಲ್ಲಿ ನಾನು ಇದು ಮಾಡ್ತೀನಿ. ಅವ್ರು ಕರ್ನಾಟಕದಲ್ಲಿ ದೊಡ್ಡ ಹೀರೋ ಆಗ್ತಾಯಿದ್ರು.
ಅದು ಯಾವುದೂ ಮಾಡದೆ ಅದೆಲ್ಲದಕ್ಕೂ ಮಣ್ಣು ಮುಚ್ಚಾಕಿ ಅದು ಅನಾಥ ಶವ ಆಗೋ ಥರ ಎಲ್ಲೋ ಚರಂಡಿ ಬಿಸಾಕೋಕೆ ಹೇಳಿ ಏನೆಲ್ಲ ಮಾಡಿದ್ರು ಗೊತ್ತಾ, ಅದರಿಂದ ಅವರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರು ಕೊಲೆ ಮಾಡಿದ್ರು ಒಂದು ಕ್ಷಣ ಕೊಲೆಗಾರರು ಎಷ್ಟೋ ಸತಿ ಒಳ್ಳೆಯವರಾಗಿ ಬದಲಾಗದ್ದು ಎಷ್ಟೋ ಇತಿಹಾಸ ಇದೆ. ಏನೋ ಸಂದರ್ಭಕ್ಕೋ ಏನಕ್ಕೋ ಒಂದು ಸತಿ ಕೊಲೆ ಆಗಿರುತ್ತೆ, ಆದರೆ ಅವರು ಅದನ್ನು ಒಪ್ಕೊಂಡು ಜೈಲಿಗೆ ಹೋಗಿ ಎಷ್ಟೋ ಜನ ಕೊಲೆ ಮಾಡಿ ಜೈಲಿಗೆ ಬಂದು ಸಣ್ಣರಾಗಿ ಆಮೇಲೆ ಶಿಕ್ಷೆ ಅನುಭವಿಸಿ ಒಳ್ಳೆಯವರಾಗ್ತಾರೆ. ಸಂದರ್ಭ ಸಿಟ್ಟು ಕೆಲವೊಮ್ಮೆ ಏನೋ ಒಂದು ಮಾಡಿಸ್ಬಿಡುತ್ತೆ ಅಂತ ಹೇಳ್ಬೋದು. ಆದರೆ ಇದು ಯಾವುದೂ ಮಾಡದೆ ಆ ಆ ಶವನ ಕೆಟ್ಟ ರೀತಿಯಲ್ಲಿ ಬಿಸಾಕಿ ಅದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ನೋವು ಇದೆಯಲ್ಲ ಅವ್ರ ತಂದೆ ತಾಯಿ, ಅದನ್ನು ನೋಡಿ ಆ ಮಗುವಿನ ದೇಹ ನೋಡಿ ಅವ್ರಿಗೆ ಆದ ನೋವು ಸಂಕಟದಿಂದ ಅವ್ರು ಶಾಪ ಕೊಟ್ಟಿದ್ದಾರಲ್ಲ, ಆ ಶಾಪದಿಂದ ದರ್ಶನ್ ಅವರು ಯಾವತ್ತೂ ಇದಾಗು ಇದು ಅವರಂತಲ್ಲ, ಯಾರೇ ಬೇಕಾದರೂ ಅನ್ಯಾಯ ಮಾಡಿ, ಆದರೆ ಹೆಣ್ಣಿನ ಶಾಪ ಇದೆಯಲ್ಲ, ಅನ್ಯಾಯ ಮಾಡಿದಾಗ ಅವರಿಗೆ ನೋವು ಕೊಟ್ಟಾಗ ಅವರಿಗೆ ಪರ್ಮನೆಂಟಾಗಿ ಏನಾದರೂ ತೊಂದರೆ ಮಾಡಿದಾಗ ಆ ಶಾಪ, ನೋವಿಂದ ಕೊಡೋ ಶಾಪ ಇದೆಯಲ್ಲ, ಅದು ನಮ್ಮನ್ನು ಉದ್ಧಾರ. ನೋವು ಇಲ್ಲದೆ ಶಾಪ ಕೊಟ್ಟರು ಕೆಲವೊಮ್ಮೆ ತಾಗುತ್ತೆ ಅಂತಾರೆ. ಹೆಣ್ಣಿನ ಶಾಪಕ್ಕೆ ಅಷ್ಟು ಶಕ್ತಿ ಇದೆ. ಯಾಕೆಂದರೆ ಹೆಣ್ಣು ಮಾತ್ರ ಸ್ವರೂಪಿಣಿ, ಎಲ್ಲದಕ್ಕೂ ಆದಿ ಯಾವುದು ಗೊತ್ತಾ? ಹೆಣ್ಣು. ಅದಕ್ಕೆ ಅವರ ತಂದೆ ತಾಯಿ ಶಾಪದಿಂದ ದರ್ಶನ್ ಅವರು ಯಾವತ್ತೂ ಮುಕ್ತಿ ಹೊಂದೋಕ್ಕಾಗೋದಿಲ್ಲ. ಈ ಇದು ಅವರ ಜೀವನದಲ್ಲಿ ದೊಡ್ಡ ಪಾಠ ಕಲಿತೆ. ಇದು ಅವರ ಡೌನ್ಫಾಲ್, ಅಂದರೆ ಅವರು ಇಳಿತ ಶುರುವಾಗುತ್ತೆ, ಅವರು ಇಲ್ಲಿಂದ ಕುಸಿಯೋಕ್ಕೆ ಶುರುವಾಗ್ತಾರೆ. ತುಂಬ ಬದಲಾವಣೆ ಅಂತೂ ಖಂಡಿತ ದರ್ಶನ್ ಅವರು ಆಗ್ತಾರೆ. ಅವರು ಈ ಶಾಪದಿಂದ ಮುಕ್ತಿ ಆಗೋಕ್ಕಾಗೋದಿಲ್ಲ, ಅದು ಅವರ ಆತ್ಮಸಾಕ್ಷಿ ಕಾಡ್ತಾನೇ ಇರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನಮಸ್ಕಾರ.